ಹಲೋ, ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ನಾನು ಇವಾಗ ಬಂದು ಮಧ್ಯಾಹ್ನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಬ್ಲಾಗ್ ಏನಪ್ಪ ಅಂತಂದರೆ, ಇವತ್ತು ಬೆಳಿಗ್ಗೆ, ಇವತ್ತು ನಮ್ಮನೇಲಿ ಶನಿವಾರ, ಆಲ್ಮೋಸ್ಟ್ ಅದೇ ನವಗ್ರಹ ಪೂಜೆ ಇಟ್ಕೊಂಡಿದ್ವಿ. ಪೂಜೆ ಎಲ್ಲ ಮುಗೀತು. ಬಂದು ಹಾಗೆ ನಾನು <laughs> ರಾಯರಿಗೆ ಪೂಜೆ ಮಾಡ್ಕೊಂಡಿದ್ದೆ. ಆಲ್ಮೋಸ್ಟ್ ನಾನು ಬೆಳಿಗ್ಗೆ ಎದ್ದ ತಕ್ಷಣವೇ ಫಸ್ಟು ನಮ್ಮ ಮನೆ ದೇವರಿಗೆ ಮತ್ತು ಹಾಗೆ ನಮ್ಮ ರಾಯರಿಗೆ ನಾನು 7 ಗಂಟೆಗೆಲ್ಲ ಪೂಜೆ ಮುಗಿಸ್ಕೊಂಡಿದ್ದೆ. 7 ಗಂಟೆ 7:30ಲೆಲ್ಲ ಪೂಜೆ ಮುಗಿಸ್ಕೊಂಡಿದ್ದೆ. ಅವ್ರು ಬಂದು 10 ಗಂಟೆಗೆ ಬಂದರು. 10 ಗಂಟೆಗೆ ಬಂದು ಪೂಜೆ ಎಲ್ಲ ಮಾಡಿದರು. ಹಾಗೆ ಬಂದು ಹೋಮ ಎಲ್ಲ ಮುಗಿಸಿ ಹೋದರು. ಅದು ಹೋಮದ ಹೊಗೆ ಇನ್ನೂ ಹಾಗಿದೆ. ಮತ್ತು ಹಾಗೆ ಬಂದು ಪೂಜೆ ಮಾಡಿ ತೋರಿಸ್ತೀನಿ ಹೇಗೆ ಮಾಡಿದರು ಅಂತ. ಆಲ್ಮೋಸ್ಟ್ ಅದೊಂದು ವೀಡಿಯೋ ಮಾಡಿದ್ದೀನಿ. ನಮ್ಮ ಮನೇಲಿ ಫ್ಯಾಮಿಲಿ ಎಲ್ಲ ಇದೆ. ಅದು ಆಲ್ಮೋಸ್ಟ್ ಅವರು ಫ್ಯಾಮಿಲಿಯವರೆಲ್ಲ ಯಾರೂ ಫೇಸ್ ಏನು ಇದು ಮಾಡಲಿಕ್ಕೆ ಇದು ಮಾಡಲ್ಲ. ಬರೀ ಪೂಜೆದು ಮಾತ್ರ ನಾನು ಸೆಟ್ಟಿಂಗ್ ಹಾಕ್ತೀನಿ. ಯಾಕೆ ಅಂದರೆ ಅವರೆಲ್ಲ ಸೋಷಲಲ್ಲಿ ಮೀಡ್ಯಾದಲ್ಲಿ ಇಷ್ಟಪಡೋದಿಲ್ಲ. ಫ್ರೆಂಡ್ಸ್, ಹಾಗೆ ಬಂದು ಪೂಜೆ ಹೇಗೆ ಮಾಡಿದರು ಅಂತ. ಫ್ರೆಂಡ್ಸ್, ಹಾಗೆ ಬಂದು ಇಲ್ಲಿ ನಾನು ಇದು ಇಟ್ಕೊಂಡಿದ್ದೆ. ಇಲ್ಲಿ ಪೂಜೆ ಸ್ಟಾರ್ಟ್ ಮಾಡಿದರು, ಇಲ್ಲೇ ಪೂಜೆ ಮಾಡಿದರು. ಪೂಜೆ ಎಲ್ಲ ಮುಗಿಸಿ ನಾನು ಇವಾಗೆಲ್ಲ ನೀಟಾಗಿ ಬಟ್ಟೆಲೆಲ್ಲ ಒರೆಸಿದ್ದೆ. ಪೂಜೆ ಎಲ್ಲ ಮಾಡಿ ಹೋದರು ಹಾಕ್ಕೊಂಡು. ಇದು ನಾನು ಇಲ್ಲೆಲ್ಲ ಫುಲ್ ಎಲ್ಲ ಇದಾಗಿತ್ತು. ಮತ್ತು ಹಾಗೆ ಅವರು ಇದರಲ್ಲಿ ಬಟ್ಟೆಲೆಲ್ಲ ನೀಟಾಗಿ ಒರೆಸ್ಬಿಡಿ ಅಂತ ಫುಲ್ ಎಲ್ಲ ನೀರು ಮತ್ತು ಹೋಮದ ಹೊಗೆ ಎಲ್ಲ ಇದಾಗಿತ್ತಲ್ಲ, ಅದನ್ನೆಲ್ಲ ನೀಟಾಗಿ ಎಲ್ಲ ಒರೆಸಿ ಆಲ್ಮೋಸ್ಟ್ ಪೂಜೆ ಎಲ್ಲ ಆಯಿತು. ತುಂಬಾ ಖುಷಿ ಆಯಿತು. ಸ್ವಲ್ಪ ಮನಸ್ಸಿಗಂತೂ ಆರಾಮ, ಸ್ವಲ್ಪ ಮನಸ್ಸಿಗಂತೂ ತುಂಬ ಅಂದರೆ ತುಂಬಾ ನಿರಾಳ ಆಯಿತು ನನಗಂತೂ. ಬೆಳಗ್ಗೆನೇ ಎದ್ದೆಲ್ಲ ಎಲ್ಲನೂ ಪೂಜೆನೂ ಮುಗೀತು. ತುಂಬ ಚೆನ್ನಾಗಿ ಪೂಜೆನೂ ಆಯಿತು. ಹಾಗೆ ಸ್ವಲ್ಪ ವೀಡಿಯೋ ಶೂಟ್ ಮಾಡಿದೆ. ಯಾಕಂದರೆ ಆಲ್ಮೋಸ್ಟು ನಾನು, ನನ್ನ ಮಗಳು ಎಲ್ಲರೂ ಅಂದರೆ ನಮ್ಮನೇಲಿ ಐದೇ ಜನ, ನಮ್ಮಮ್ಮ, ನಮ್ಮತ್ತೆ, ನಾವು 3 ಜನ, 5 ಜನ ಇದ್ವಿ ಅಷ್ಟೇ. ಹಾಗಾಗಿ ವೀಡಿಯೋ ಕವರ್ ಮಾಡೋಕ್ಕಾಗಿಲ್ಲ. ಸಣ್ಣ ಸಣ್ಣದಾಗಿ ಒಂದು ವೀಡಿಯೋ <laughs> ಮಾಡಿದ್ದಾಳೆ, ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಹಾಗೆ ನನಗೆ ನವಗ್ರಹ ಶಾಂತಿ ಪೂಜೆ ಮುಗೀತು. ಒಂದು ತುಂಬಾ ಖುಷಿಯಾಗಿ ಪೂಜೆ ಆಯಿತು ಮಾತ್ರ. ಹಾಗೆ ಬಂದು ಬೆಳಿಗ್ಗೆಯಿಂದ ಎಲ್ಲ ಉಪವಾಸ ಇದ್ವಿ. ನಮ್ಮನೆಯವರು ಅವರು ಡ್ಯೂಟಿಗೆ ಹೋದರು, ಅಮ್ಮನೂ <laughs> ಕೆಲಸ ಐತೆ ಅಂತ ಅಮ್ಮನೂ ಹೋದರು. ಈಗ ನನ್ನ ಮಗಳಿಗೆ ನಾನು ದೋಸೆಗೆ ರಾತ್ರಿ ನೆನೆ ಹಾಕಿದ್ದೆ. ಹಾಗಾಗಿ ಇವಾಗ ದೋಸೆ ಮಾಡ್ಕೊತಾ ಇದ್ದೀನಿ. ಹಾಗೆ ಇವತ್ತು ನಮ್ಮ ರಾಯರಿಗೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದು. ಹಾಗೆ ನಮ್ಮ ರಾಯರು ನೋಡೋಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಇವತ್ತು. ನಮ್ಮ ರಾಯರು ನನಗೆ ಪೂಜೆಗಿಂತ ನನ್ನ ರಾಯರು ನೋಡೋದೇ ಒಂದು ದೊಡ್ಡ ಖುಷಿ ನನಗೆ. ಹಾಗೆ ಇದೆಲ್ಲ ವಾಸೆಲ್ಲ ಇದು ಇಟ್ಟಿದ್ದೀನಿ, ಯಾಕಂದರೆ ಇದನ್ನು ಇಡೋ ಆಗಿಲ್ಲ. ಆಲ್ಮೋಸ್ಟು ನಾನು ಪೂಜೆಗೆ ಸ್ವಲ್ಪ ಪ್ಲೇಸ್ ಬೇಕಿತ್ತು ಅಂತ ಅಂದ್ಬಿಟ್ಟು ಈ ಥರ ಮಾಡಿಟ್ರು. ಹಾಗಾಗಿ ಇಲ್ಲಿ ಪೂಜೆ ಮಾಡಿದ್ವಿ ನಾವು. ಫ್ರೆಂಡ್ಸ್, ಹಾಗೆ ರಾತ್ರಿ ನಾನು ದೋಸೆಗೆ ನೆನೆ ಹಾಕಿದ್ದೆ, ಅದನ್ನು ಇವಾಗ ಆಡಿಸ್ಕೊಂಡಿದ್ದೀನಿ. ಆಲ್ಮೋಸ್ಟ್ ನಾನು ರಾತ್ರಿ ನೆನೆ ಹಾಕ್ಬಿಟ್ಟು ಬೆಳಿಗ್ಗೆ ಆಡಿಸ್ಕೊಂಡು ದೋಸೆ ಮಾಡೋದು. ದೋಸೆನೂ ರೆಡಿ ಆಗ್ತೈತೆ. ಮತ್ತು ಅದಕ್ಕೆ ಬಂದು ನಾನು ಒಂದು ಚಟ್ನಿ ಮಾಡಿಕೊಂಡೆ. ಏನು ಚಟ್ನಿಯಪ್ಪ ಅಂತಂದರೆ ಇದು ಕಡಲೆ ಬೀಜ ಶೇಂಗಾ ಚಟ್ನಿ ಮಾಡಿಕೊಂಡೆ. ಏನಂದರೆ ಕಾಯಿಗೆ ಏನೂ ಹಾಕಲ್ಲ ನಾನು, ಹಾಗೆ ಮಾಡ್ಕೋತೀನಿ. ಶೇಂಗಾ ಚಟ್ನಿ ಮಾಡಿಕೊಂಡೆ. ಒಂದು ದೋಸೆನೂ ರೆಡಿ ಆಯ್ತು ಇವಾಗ.
ಹಾಗೆ ತುಂಬ ಚೆನ್ನಾಗಿ ಪೂಜೆನೂ ಆಯಿತು. ನನಗಂತೂ ತುಂಬ ಅಂದರೆ ತುಂಬಾ ಖುಷಿ ಆಯಿತು ಇವತ್ತು. ಖುಷಿ ಪೂಜೆನೂ ಆಯಿತು, ಎಲ್ಲರೂ ಹೋದರು. ಹಾಗೆ ಇವಾಗ ಯಾರೂ ಇಲ್ಲ, ಹಾಗಾಗಿ ಸ್ವಲ್ಪ ಸಿಂಪಲಾಗಿ ನಾನು ಅಮ್ಮ ಮಗಳಿಬ್ಬರೇ ಇರೋದಲ್ಲ, ಅದಕ್ಕೆ ನಾವು ಸ್ವಲ್ಪ ದೋಸೆ ಹಾಕೋತಾ ಇದ್ದೀವಿ. ಸಂಜೆಗೆ ಏನಾದರೂ ಸ್ವೀಟ್ ಮಾಡೋಣ ಅಂದ್ಕೊಂಡಿದ್ವಿ. ಆಲ್ಮೋಸ್ಟು ಇದಕ್ಕೆ ಮಾತ್ರ ಎಳ್ಳು ಮಾಡಿಸಿದ್ರು, ಎಳ್ಳುಂಡೆ ಮಾಡಿಸಿದ್ರು ನೈವೇದ್ಯಕ್ಕಷ್ಟೇ, ಇನ್ನೇನು ಮಾಡೋಂಗಿಲ್ಲ ಅಂತೇಳ್ಬಿಟ್ಟು. ಆಲ್ಮೋಸ್ಟ್ ನವಗ್ರಹ ಶಾಂತಿಗೆ ಎಳ್ಳು ಎಳ್ಳು ಮಾತ್ರ ಮಾಡಬೇಕಂತೆ, ಇನ್ನೇನು ಮಾಡೋಂಗಿಲ್ಲ. ಹಾಗಾಗಿ ಬೇರೆ ಏನೂ ನೈವೇದ್ಯಕ್ಕೆ ಮಾಡಲಿಲ್ಲ. ಎಲ್ಲ ಉಪವಾಸ ಇದ್ವಲ್ಲ, ಆಲ್ಮೋಸ್ಟ್ ಪೂಜೆನೂ ಮುಗೀತು, ಉಪವಾಸನೂ ಮುಗೀತು. ದೋಸೆ ನಾಳ್ದು ವರ್ಷ ಮುಂದೆ ತಿಂಡಿ ಆಯಿತು. ನಾನು ತಿಂಡಿ ರೆಡಿ ಮಾಡ್ಕೋತಾ ಇದ್ದೀನಿ ಇವಾಗ. ತುಂಬ ಅಂತೂ ಖುಷಿ ಆಯಿತು ಮಾತ್ರ. ಮನಸ್ಸಲ್ಲಿ ಏನೋ ಒಂದು ನೆಮ್ಮದಿ ಎಲ್ಲ ಆಯಿತು. ಮನಸ್ಸಲ್ಲಿ ಏನಾರು ಒಂದು ಹುಳ ಕೊರಿತಾ ಇದ್ದರೆ ಅದು ಹಾಗೆ ಅನ್ನಿಸ್ತಾ ಇರುತ್ತೆ ಅಲ್ವಾ ಎಲ್ಲರಿಗೂ. ಹಾಗೆ ಮತ್ತು ಹಾಗೆ ತುಂಬ ತುಂಬ ಚೆನ್ನಾಗಿ ಪೂಜೆ ನಡೀತು. ಹಾಗೆ ಸಾಯಂಕಾಲಕ್ಕೆ ಏನಾದರೂ ಸ್ಪೆಷಲ್ ಮಾಡೋಣ ಅಂದ್ಕೊಂಡಿದ್ದೀನಿ, ಸ್ವೀಟ್ ಏನಾದ್ರು ಮಾಡಿ. ಆಲ್ಮೋಸ್ಟ್ ಇತ್ತು ಇವತ್ತು ಪೂಜೆ ಕಳಸ ಎಲ್ಲ ಸೆಡ್ಲಿಸ್ಬೇಕು, ನಾಳೆ ಸೆಡ್ಲಿಸ್ಬೇಕಂತೆ. ಹಾಗಾಗಿ ಇವತ್ತು ಸಾಯಂಕಾಲ ಆರತಿ ಮಾಡಿಬಿಟ್ಟು ಆರತಿ ಮಾಡಿಬಿಟ್ಟು ನಾಲ್ಕೈದು ಜನ ಮುತ್ತೈದೆಯರನ್ನ ಕರೆದು ಆರತಿ ಮಾಡಿ ಅಂತ ಹೇಳಿದ್ರು. ತುಂಬಾ ಖುಷಿ ಆಯಿತು. ಓಕೆ ಫ್ರೆಂಡ್ಸ್, ಬಾಯ್. ಹಾಗೆ ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಒಲ್ಲಿ ಅಂತ ಬರುತ್ತಲ್ಲ, ಅದು ಹಾಕೊಳ್ಳಿ. ಇಲ್ಲ, ಅದರದ್ದೇ ಇನ್ನೊಂದು ಪೀಸ್ ಇರುತ್ತೆ ನೋಡಿ, ಚಿಕ್ಕದಾಗಿ, ಅದನ್ನ ಹಾಕೊಳ್ಳಿ.
ಟವಲ್ ಇದೆ ಅಲ್ಲ ದೊಡ್ಡದು? ಹಾಂ, ಬಿಳೇದಿಲ್ಲ.
ಅದ್ರದ್ದು ಶರೀರ್ ಪೀಸ್ ಬರುತ್ತಲ್ಲ, ಇಲ್ವಾ ಅದು?
ಅಲ್ಲಿ ಅಮ್ಮ ತಂದಿರ್ತೀನಿ.
ಓಂ ಗುರುಭ್ಯೋ ನಮೋ ನಮಃ. ಹರಿ ಓಂ. ಅಸ್ಯ ಪುರೋಚ್ಚರತೆ ಓಂ ಶ್ರೀ ನಮೋ ನಮಸ್ತೆ. ದೀಪಂ ಜ್ಯೋತಿ ಪರಬ್ರಹ್ಮ ದೀಪಾಯ ಪ್ರತಿವರ್ಧತೆ ಆಗ್ನೇಯರ್ದೇವಾನಾಂ ದೀಪೋಯಂ ಪ್ರತಿವರ್ಧತಾಂ. ದೀಪಮಹಾಲಕ್ಷ್ಮೀ ನಮಃ. ಹಿರಣ್ಯಪಾತ್ರಮತೋಃ ಪೂರ್ಣಂ ಧ್ಯಾತಿ ಯೋಜಾಯತೆ ಸದಾ ಬ್ರಹ್ಮಣೋಪಹರ್ತೆ ಏಕದೈವ ಯಜಮಾನಾಶ್ಚೋತಿ ಪ್ರತಿರಕ್ಷತಿ. ಮಹಾಲಕ್ಷ್ಮೀ ನಾರಾಯಣಾಯ ನಮಃ. ಉಮಾಮಹೇಶ್ವರಾಭ್ಯೋ ನಮಃ. ವಾಣಿ ಬ್ಯಾಗ್ ಎತ್ಕೊಂಡ್ಬಿಡಿ, ಈ ಕಡೆ ಬ್ಯಾಗ್ ಎತ್ಬಿಡಿ, ರೂಮಲ್ಲಿ ಇಟ್ಬಿಡಿ.
ಒಳಗಡೆ ಮಾಡ್ಕೋ.
ಹೋಗಿ.
ಇದು ಇಲ್ಲಿದೆ.
ಸರ್ವಾಯ ಸರ್ವಮಂತ್ರಾತ್ಮೆ ಜಗನ್ಮಾತಾಯ ನಮಃ, ಜಗದ್ಗುರುವೇ ನಮೋ ಮಕೇಶಾಯ ನಮಃ. ಸಿದ್ಧಿಬುದ್ಧಿಪ್ರಾಣ ಸಕಲೇಶ್ವರೂಪಿತಂ ಶ್ರೀಮನ್ಮಹಾಗಣಾಧಿಪತಯೇ.
ನಮೋ ನಮಃ. ಮಹಾಗಣಪತಿಂ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಗಣಪತಿ ಪೂಜಾನಂತರೆ ಯತಾಂ ಫಲಪಂಚಾಮೃತ ಅಭಿಷೇಕೆ ವಿನಿಯೋಗಃ. ಗಣಪತಿ ಭವತಿ. ಓಂ ಏಕಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಆಪ್ಯಾಯ ವಿದ್ಮಹೇ. ಇಟ್ಕೊಂಡಿಲ್ಲ, ಈಗ ಹಾಕ್ತಿದ್ರೆ ಚೆಲ್ಲಲ್ಲ. ಈಗ ಹೀಗೆ ಹೀಗೆ ಅಂತ ಚೆಲ್ಲುತ್ತೆ. ಆಪ್ಯಾಯತಾ ವಿದ್ಮಹೇ ಸರ್ವಾತ್ಮದೋಷಂ ಭವಾವಾದಿಸಂದೇವಂ ಕ್ಷೀರೇಣ ಸ್ಥಾಪಯಾಮಿ. ಕ್ಷೀರಾಭಿಷೇಕಂ ಸಮರ್ಪಯಾಮಿ. ನಮಸ್ಕರೋಮಿ. ಹಿರಣ್ಯಪಾದಮದೋಃ ಪೂರ್ಣಂ ಧ್ಯಾತೆ ಮಧುವ್ಯೋಜಾನೈರೀಂ ಏಕದಾ ಬ್ರಹ್ಮಣೋಪರ್ತೆ ಏಕದೈವ ಯಜಮಾನಾಯ ಶ್ರೋತಿ ಪ್ರತಿರಕ್ಷತೆ. ಕ್ಷೀರಾಭಿಷೇಕಾನಂತರೆ ದನೇಶಪಕರಿಷ್ಯೆ ದಗ್ನಾವಶ ದೇವಾಂ ತಾನಿ ಧರ್ಮಾಃ ಪ್ರಥಮ ತಜ್ಞಃ ಸುರವಂದಿತೆ ನಮೋ ನಮಃ. ಸುಹಾಸಿನಿ ಶ್ರೀಮನ್ಮಹಾರುದ್ರೂಪಿಣ್ಯೇ ನಮೋ ನಮಃ. ಒಂದು ಬೌಲ್ ಕೊಡಿ, ಒಂದು ಸ್ಪೂನ್ ಕೊಡಿ. ದೈಸಾಂತರೆ ಮಧುನೈಷಪಕರಿಷ್ಯೆ ಮಧುಗ್ನಾವಶ ದೇವಾಂ ತಾನಿ ಧರ್ಮಾಃ ಪ್ರಥಮ ತಜ್ಞಃ ಸುರವಂದಿತೆ ನಮೋ ನಮಃ. ಸ್ವರಾಸಂ ಶ್ರೀಮನ್ಮಹಾದೇವಿ ನಮೋ ನಮಃ. ಮಹಾದೇವಿ ಚ ವಿದ್ಮಹೇ ಕೃಷ್ಣಪುತ್ರೇ ತನ್ನೋ ಮಧುಸ್ಥಾನಂ ಪ್ರಚೋದಯಾತ್. ಮಧುಸ್ಥಾನಾಂತರೆ ಶರ್ಕರಾಭಿಷೇಕೆ ವಿನಿಯೋಗಃ. ಶರ್ಕರಾ ಶರ್ಕರಾಭೂತೆ ಭದ್ರಕಾಲೇ ಕಪಾಲಿನೇ ತಸ್ಯ ರೂಪಿಣ್ಯೇ तं ನಮೋ ನಮಸ್ತೆ. ಶರ್ಕರಾಭಿಷೇಕಂ ಸಮರ್ಪಯಾಮಿ. ನಮಸ್ಕರೋಮಿ. ಶರ್ಕರಾಭಿಷೇಕಾನಂತರೆ ಸರಿ ಫಲೋದಕೆ ವಿನಿಯೋಗಃ. ಯಾಂ ಪಳನೀಯಂತ ಪುಷ್ಪಾಯಾಂ ಚ ಪುಷ್ಪಿಣೀಂ ಊರ್ಧ್ವಂ ದಿಗಾತುಂ ಘಾತುಂ ಯಜ್ಞಾಯ ಘಾತುಂ ಯಜ್ಞಪತಯೇ ದೇವಿ ಸ್ವಸ್ತಿರಸ್ತು ಸ್ವಸ್ತಿ ವಾಹಿನೀಂ ಸರ್ವಂತೆ ನಮೋ ನಮಃ. ಸುವಾಸನಿವಾಸಂ ಶ್ರೀಮನ್ಮಹಾದೇವಿ ನಮೋ ನಮಃ. ಶ್ರೀಮನ್ಮಹಾ ಗಣಪತೇ ನಮೋ ನಮಃ. ವಾಚಸ್ವರೂಪಿಣೇ ನಮೋ ನಮಸ್ತೆ. ಓಂ ನಿರ್ವಾ ಬ್ರಹ್ಮತೋ ಪೂರ್ಣಂ ಧ್ಯಾತೆ ಮಧುಭ್ಯೋ ಜಾನೈವೇಂ ಏಕದಾ ಬ್ರಹ್ಮಣೋಪಾರ್ತೆ ಏಕದೈವ ಯಜಮಾನ ಆಯುಷ್ಯತಿ ಪ್ರತಿರಕ್ಷತಿ ಮಹಾಲಕ್ಷ್ಮೀ ನಾರಾಯಣಾಯ ಯಥಾ ಮಹಾದೇವ ಸ್ವರೂಪಿಣಿ. ಭಗವತೆ ನೀಲಾಭ್ಯೋ ನಮೋ ನಮಃ. ವಾಯುಭ್ಯೋ ನಮಃ. ಕುಬೇರಾಯ ನಮಃ. ಅಷ್ಟದಿಕ್ಪಾಲಕ ಈಶಾನ ಸ್ಮೇತ ಸ್ವರೂಪಿಣೆ ಅಷ್ಟದಿಕ್ಪಾಲಕ ಸಹಿತ ಪಂಚಭೂತ.